ಇಂದು ನಾವು ಬೆಳೆಯನ್ನು ಸುರಕ್ಷಿತವಾಗಿಡುವ ಒಂದು ಕೀಟನಾಶಕದ ಬಗ್ಗೆ ಮಾತನಾಡೋಣ. ಇದು ದ್ರವ ಮತ್ತು ಹರಳಿನ ರೂಪದಲ್ಲಿ ಬರುತ್ತದೆ. ನಾವು ಮಾತನಾಡುತ್ತಿರುವುದು ಜೈ ಕಿಸಾನ್ ಸ್ನೈಪರ್ GR ಮತ್ತು ಸ್ನೈಪರ್ SC ಬಗ್ಗೆ. ಮೊದಲು ಜೈ ಕಿಸಾನ್ ಸ್ನೈಪರ್ SC ಬಗ್ಗೆ ಮಾತನಾಡೋಣ. ಇದು ರೈತರಿಗೆ ಅತ್ಯಗತ್ಯವಾದ ಪರಿಣಾಮಕಾರಿ ಕೀಟನಾಶಕವಾಗಿದೆ. ಸ್ನೈಪರ್ SCಯ ಮುಖ್ಯ ಘಟಕಾಂಶವೆಂದರೆ ಕ್ಲೋರಾಂಟ್ರಾನಿಲಿಪ್ರೋಲ್ 18.5% SC. ಇದು ಕೀಟಗಳ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ಇದನ್ನು ವಿವಿಧ ರೀತಿಯ ಪ್ರಮುಖವಾದ ಬೆಳೆಗಳಲ್ಲಿ ಬಳಸಬಹುದು. ಭತ್ತದಲ್ಲಿ ಹಳದಿ ಕಾಂಡ ಕೊರಕ ಮತ್ತು ಎಲೆ ಸುರುಳಿ ಹುಳ, ಟೊಮ್ಯಾಟೊ ಹಾಗೂ ಮೆಣಸಿನಕಾಯಿ ಬೆಳೆಗಳಲ್ಲಿ ಹಣ್ಣು ಕೊರಕಗಳ ವಿರುದ್ಧ ಪರಿಣಾಮಕಾರಿಯಾಗಿದೆ. ಈ ಕೀಟಗಳನ್ನು ನಿಯಂತ್ರಿಸಲು ಪ್ರತಿ ಎಕರೆಗೆ 60 ಮಿಲಿಲೀಟರ್ ಅಂತೆ ಅಥವಾ ಪ್ರತಿ ಲೀಟರ್ಗೆ 0.4 ಮಿಲಿಲೀಟರ್ ಸ್ನೈಪರ್ SC ಅನ್ನು ಸಿಂಪಡಿಸಬೇಕು. ಅದೇ ರೀತಿ ಹತ್ತಿ ಬೆಳೆಯಲ್ಲಿ ಹೆಲಿಕೋಪಾರ್ವ ಕಾಯಿ ಕೊರಕ, ಚುಕ್ಕೆ ಕಾಯಿ ಕೊರಕ ಮತ್ತು ಎಲೆ ತಿನ್ನುವ ಮರಿಹುಳಗಳ ವಿರುದ್ಧ ಪ್ರತಿ ಎಕರೆಗೆ 60 ಮಿಲಿಲೀಟರ್ ಅಂತೆ ಅಥವಾ ಪ್ರತಿ ಲೀಟರ್ ನೀರಿಗೆ 0.4 ಮಿಲಿಲೀಟರ್ ಸಿಂಪಡಿಸುವುದರಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಎಲೆಕೋಸಿನಲ್ಲಿ ವಜ್ರದ ಬೆನ್ನಿನ ಚಿಟ್ಟೆಯ ವಿರುದ್ಧ ಪ್ರಮುಖ ಕೀಟನಾಶಕ. ಇದರ ಹತೋಟಿಗಾಗಿ ಪ್ರತಿ ಎಕರೆಗೆ 20 ಮಿಲಿಲೀಟರ್ನಂತೆ ಸ್ನೈಪರ್ SCಯನ್ನು ಬೆರೆಸಿ ಸಿಂಪಡಿಸಬೇಕು. ಕಬ್ಬಿನಲ್ಲಿ ಇದು ಆರಂಭಿಕ ಸುಳಿ ಕೊರೆಯುವ ಹುಳ ಮತ್ತು ನೆತ್ತಿ ಸುಳಿ ಕೊರಕಗಳನ್ನು ನಿಯಂತ್ರಿಸುವಲ್ಲಿ ಪರಿಣಾಮಕಾರಿ. ಈ ಕೀಟಗಳನ್ನು ನಿಯಂತ್ರಿಸಲು ಪ್ರತಿ ಎಕರೆಗೆ 150 ಮಿಲಿಲೀಟರ್ನಂತೆ ಅಥವಾ ಪ್ರತಿ ಲೀಟರ್ಗೆ 0.75 ಮಿಲಿಲೀಟರ್ ಸ್ನೈಪರ್ SCಯನ್ನು ಸಿಂಪಡಿಸಬೇಕು. ಇದಲ್ಲದೆ ಇದನ್ನು ಬದನೆಕಾಯಿ, ಸೋಯಾ, ಅವರೆ, ಬೆಂಡೆಕಾಯಿ, ಕಡಲೆ ಬೆಳೆಗಳಲ್ಲಿ ಕಾಯಿ ಕೊರಕಗಳ ವಿರುದ್ಧ ದೀರ್ಘಾವಧಿಯ ಬೆಳೆ ರಕ್ಷಣೆಗಾಗಿ ಸಮರ್ಪಕವಾಗಿ ಬಳಸಬಹುದು.